ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಭಾರತದಲ್ಲಿ buddha ಧರ್ಮದ ಅಂಶಗಳು ಪ್ರಚಲಿತವಾಗಿ ಇಲ್ಲದೆ ಹೋದರೂ ಭಾರತೀಯರ ಜೀವನ ಪರಂಪರೆಯಲ್ಲಿ ನಾನಾ ನಮೂನೆಯಲ್ಲಿ buddha ಅಂಶಗಳು ಕಾಣಸಿಗುತ್ತವೆ ಎಂದು ಬೆಂಗಳೂರು ಮಹಾಬೋಧಿ ಸೊಸೈಟಿಯ ಪ್ರಧಾನ ಕಾರ್ಯದರ್ಶಿ ಬಿಕ್ಕು ಆನಂದ ತೇರಿ ತಿಳಿಸಿದರು. ಮೊಳಕಾಲ್ಮೂರು ತಾಲೂಕಿನ ಹಾನಗಲ್ ಸಮೀಪದ ನಮ್ಮ ಆಶ್ರಮ ಸಂಸ್ಥೆಯ ಮಹಾವನ ಬೌದ್ಧಿಕ ವಿಕಲಚೇತನ ಮಕ್ಕಳ ವಸತಿ ಶಾಲೆಯಲ್ಲಿ ಶುಕ್ರವಾರ ಏರ್ಪಡಿಸಿದ್ದ ಭಿಕ್ಕುಗಳ ದರ್ಶನ ಹಾಗೂ ಧಮ್ಮವಾಣಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು. buddha ನು ಬೋಧಿ ವೃಕ್ಷದ ಅಡಿಯಲ್ಲಿ ಜ್ಞಾನ ಪಡೆಯುವುದು, ಅಶೋಕ ಚಕ್ರವರ್ತಿಯು ದೇಶದಲ್ಲಿ 74,000 ಸ್ತೂಪಗಳನ್ನು ಕಟ್ಟಿ ಬೋಧಿ ವೃಕ್ಷಗಳನ್ನು ನೆಟ್ಟಿರುವುದು, ಗ್ರಾಮೀಣ ಭಾಗದಲ್ಲಿ ಇಂದಿಗೂ ಕಾಣಸಿಗುವ ಚರ್ಚಾ ಕಟ್ಟೆಗಳು buddha ನ ಅಂಶಗಳನ್ನು ನೆನಪಿಸುತ್ತವೆ ಎಂದರು. ಭಗವಾನ್ buddha ತಿಳಿಸಿರುವಂತೆ ಪ್ರಜ್ಞೆಯನ್ನು ಬೆಳೆಸಿಕೊಂಡು ಸತ್ಯದಿಂದ ಜೀವನವನ್ನು ಅರಿತುಕೊಳ್ಳಬೇಕು. ದುಃಖ ಎಲ್ಲರಿಗೂ ಬಂದೊದಗಲಿದ್ದು, ಈ ದುಃಖವನ್ನು ಹೆಚ್ಚು ಅರಿತಲ್ಲಿ ಕರುಣೆಯಿಂದ ಬಗೆಹರಿಸಿಕೊಳ್ಳಲು ಸಾಧ್ಯವಿದೆ. ಮೊದಲು ಸಂಕುಚಿತ ಮನೋಭಾವದಿಂದ ಹೊರಬರಬೇಕು ಎಂದರು. ಮಹಾಬೋಧಿ ಸೊಸೈಟಿ ಅಧ್ಯಕ್ಷ ಕಸಪ್ಪ ಮಹತೇರ, ಕಾರ್ಯದರ್ಶಿ ಬಿಕ್ಕು ಸುತಾನಂದ ತೇರ, ನಮ್ಮ ಆಶ್ರಮ ಸಂಸ್ಥಾಪಕ ಹಾಗೂ ಸಾಹಿತಿ ಮೊಳಕಾಲ್ಮೂರು ಶ್ರೀನಿವಾಸ ಮೂರ್ತಿ, ಧರ್ಮದರ್ಶಿಗಳಾದ PR Sridhar, GJ Janardhan, RV Yadupathi, JK Kiran, ಶಾಲಾ ಪ್ರಾಚಾರ್ಯ ಕೆ ನಾಗರತ್ನ ಇದ್ದರು. ವರದಿಗಾರರು ರುದ್ರೇಶ್, A2Z TV, Molakalmuru.
ದುಃಖ ಆರ್ಯ ಸತ್ಯ. ದುಃಖ ಅಂತಕ್ಕಂಥದ್ದು ಎಲ್ಲರಿಗೂ ಬರ್ತಕ್ಕಂಥದ್ದು. ಈಗ ಅದನ್ನು ಹೋಗಲಾಡಿಸ್ಲಿಕ್ಕೆ, ಅದನ್ನು ತೆಗಿಲಿಕ್ಕೆ ಏನೆಲ್ಲ ಪ್ರಯತ್ನ ಮಾಡೋದಕ್ಕೆ ಸಾಧ್ಯವೋ ನಾವು ಮಾಡಬೇಕು. ಅದುವೇ ಅಷ್ಟಾಂಗಿಕ ಮಾರ್ಗ. ಒಳ್ಳೆಯ ನೀತಿ ನಡತೆಯಿಂದ, ಕರುಣೆಯಿಂದ ಮಾಡ್ತಕ್ಕಂಥದ್ದು. ನಾವು ದುಃಖವನ್ನು ಎಷ್ಟು ತಿಳಿದುಕೊಳ್ತೀವಿ, ಎಷ್ಟು ಅದನ್ನು ತೆಗೆಯೋದಕ್ಕೆ ಪ್ರಯತ್ನ ಮಾಡ್ತೀವಿ, ಅಷ್ಟು ನಮ್ಮ ಕರುಣೆಯನ್ನು ನಾವು ಬೆಳೆಸ್ಕೊಳ್ತೀವಿ. ಅದು ನಮಗೆ ಬೋಧಿ ಜ್ಞಾನದ ಕಡೆಗೆ ತೆಗೆದುಕೊಂಡು ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಪರಮ ಪೂಜ್ಯ ಗುರುಗಳಾದ ಆಚಾರ್ಯ ಬುದ್ಧರಕ್ಷಿತರವರು ಬೆಂಗಳೂರಿನಲ್ಲಿ 3 ಆಸ್ಪತ್ರೆಗಳನ್ನು ಮಾಡಿ ಈ ಸುಟ್ಟ ಗಾಯಗಳ ರೋಗಿಗಳಿಗೆ ಬಹಳ ವಿಶೇಷ ಆಸ್ಪತ್ರೆಯನ್ನು ಮಾಡಿದ್ದಾರೆ. ಅದೇ ರೀತಿ ಮನಸ್ಸಿನ ತೊಂದರೆ ಇರೋರಂಥವ್ರಿಗೆ, ಆಮೇಲೆ ವಿಕಲಾಂಗದವರಿಗೆ, ಇವೆಲ್ಲವೂ ನಮ್ಮ ಯಾವುದೇ ಒಂದು ಧರ್ಮದ ಆಚರಣೆ ಅಂತಂದರೆ ಅದು ನಮ್ಮ ದಿನನಿತ್ಯದ ಜೀವನದಲ್ಲಿ ಅಳವಡಿಸ್ಬೇಕು. ಅದನ್ನು ಮಾಡಲಿಕ್ಕೆ ನಮಗೊಂದು ಒಳ್ಳೆಯ ಮನಸ್ಸನ್ನು ಬೆಳೆಸ್ಕೊಳ್ಬೇಕಾಗತ್ತೆ.
नमो बुद्धाय। सबसे पहले तो मैं श्रीनिवास जी को बहुत धन्यवाद देना चाहता हूँ कि बहुत खास करके हम लोग को यहाँ बुलाया और यहाँ पर लोगों से मिलने का मौका मिला है। तो भगवान buddha का वचन है, सप्पा आकरण कुशल सप्पा संपादन सज्जित परिदम एतम बुद्धान शासन।
यानी सब बुराई को नहीं करना, अच्छाई को करना और अपने मान को शुद्ध करना, यही buddha का वचन है। तो अभी हमारा श्रीनिवासन जी ने यहाँ पर बहुत अच्छे काम कर रहे हैं। ये जो मेंटली रिटायर्ड पब्लिक यहाँ पर देखभाल आसान नहीं है, वो बहुत खास करके।
ಅಂದರೆ ಮಹಾವನ ಬೌದ್ಧಿಕ ವಿಕಲಚೇತನ ಮಕ್ಕಳ ಶಾಲೆಯಲ್ಲಿ ಇವತ್ತು ಸಂಭ್ರಮದ ದಿನ. ಇವತ್ತು ಬೆಂಗಳೂರಿನಿಂದ ಮಹಾಬೋಧಿ ಸೊಸೈಟಿಯ ಪರಮಾಧ್ಯಕ್ಷರಾದಂತಹ ಪರಮಪೂಜ್ಯ ಕಸ್ಸಪ ಮಹಾಥೇರರು ಬಂದಿದ್ದಾರೆ, ಆನಂದ ಬಿಕ್ಕು ಥೇರರು ಬಂದಿದ್ದಾರೆ, ರೇವತ ಬಿಕ್ಕು ಅವರು ಬಂದಿದ್ದಾರೆ ಮತ್ತು ಪಂಚರಕ್ಷಿತರು ಬಂದಿದ್ದಾರೆ. ಇವರೆಲ್ಲ ಬಂದಿರುವಂಥದ್ದು ಏನಂತಂದರೆ, ಅವರನ್ನು ಪ್ರೀತಿಯಿಂದ ನಾನು ಆಹ್ವಾನಿಸಿದ ಕಾರಣ ಏನಂತಂದರೆ, ಈ ಕಡೆಯ ನಾಡಿನಲ್ಲಿ ನಮ್ಮ ಕಡೆ ಬೌದ್ಧ ಸನ್ಯಾಸಿಗಳು ಬಂದೇ ಇಲ್ಲ ಅಂತ ನನ್ನ ಒಂದು ಅನಿಸಿಕೆ. ಹಾಗಾಗಿ buddha ನ ಮಾತುಗಳನ್ನು ಇಲ್ಲಿ ಜನಕ್ಕೆ ಕೇಳಿಸಬೇಕು, buddha ನ ಚತುರಾರ್ಯ ಸತ್ಯಗಳನ್ನು, ಪಂಚಶೀಲಗಳನ್ನು ಕೇಳಿ ಪರಮ ಪಾವನರಾಗಬೇಕು ಅಂತ. ಜೊತೆಗೆ ಇಲ್ಲಿ ಮಹಾವನ ಬೌದ್ಧಿಕ ವಿಕಲಚೇತನ ಮಕ್ಕಳ ಶಾಲೆಯಲ್ಲಿ ಯಾವ ಬುದ್ಧಿಮಾಂದ್ಯ ಮಕ್ಕಳಿದ್ದಾರೋ ಅವರನ್ನು ಹರಸುವ ಒಂದು ಸುಯೋಗ ನಮಗೆ ಬರಲಿ ಬೌದ್ಧ ಭಿಕ್ಕುಗಳಿಂದ ಅನ್ನುವ ಕಾರಣಕ್ಕಾಗಿ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.